ನೀವು ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಎಲ್ಲ ಕಡೆನೂ ಓಡಾಡ್ತೀರಿ, ನಿಮ್ಮ ಕಣ್ಣಿಗೆ ಕಂಡಿರ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ತೀರಿ.
ಹೌದು, ವಾರ್ಡ್ ಹ್ಞೂ
ಈ ಮಧ್ಯೆ ನಾವೊಂದು ಸ ಸುದ್ದಿಯನ್ನು ಮಾಡಿದ್ವಿ, ಅದಕ್ಕೆ ನೀವು ತಾವು ಕೂಡ ಸ್ಪಂದಿಸಿ ಅಲ್ಲಿ ವಿಸಿಟ್ ಕೂಡ ಮಾಡಿದ್ರಿ ಹೆಗ್ಗೇರಿ ಕೆರೆ ಹತ್ರ ಒಂದು.
ಹೌದು.
ಅದು ತುಂಬ ಅಂದರೆ ನಗರಸಭೆಗೆ ಎಲ್ಲಿ ಸೂಚನೆ ಇದೆಯೋ ಜಾಗ ಅಲ್ಲಿ ಕಸ ಡಂಪಿಂಗ್ ಆಗದೆ ರಸ್ತೆಯಲ್ಲಿ ಆಗ್ತಾ ಇತ್ತು. ಅದನ್ನು ವಿಸಿಟ್ ಕೊಟ್ಟಿದ್ದೀರಿ. ಆ ರೀತಿ ಬೇರೆ ಬೇರೆ ಕಡೆನೂ ಒಂದಷ್ಟು ಇದೆ ಅನ್ನೋದನ್ನ ನೋಡಿದ್ದೀವಿ ನಾವು, ನಿಮ್ಮ ಗಮನಕ್ಕೂ ಬಂದಿದೆ. ಅದನ್ನ
ಅದೇ ಅಲ್ಲಿ ಖಾಲಿ ಸೈಟ್ಲಿರೋರೆಲ್ಲ ಸೈಟ್ ಕಟ್ತಾರೋರೆಲ್ಲ ತೊಗೊಂಬಂದು ತೊಗೊಂಬಂದು ಅಲ್ಲಿ ಹಾಕ್ತಾ ಇದ್ದಾರೆ. ನಾನು ಹೋಗಿ ನೋಡಿದೆ.
ಹ್ಮ್
ಬಟ್ ಅವರು ಕೂಡ ಅವೇರ್ನೆಸ್ ಆಗಿರ್ಬೇಕು, ಜನರು ಕೂಡ ಅದಕ್ಕೆ ಸಹಕಾರ ಮಾಡಬೇಕು. ಕೇವಲ ನಗರಸಭೆ ಮಾಡ್ ಮಾಡೋದ್ರಿಂದ ಮಾತ್ರ ಕ್ಲೀನ್ ಆಗೋದಿಲ್ಲ ಸಿಟಿ. ನಮಗೆ ಜನರು ಕೂಡ ಸಹಕಾರ ಮಾಡಬೇಕು.
ಹ್ಮ್
ಜನರು ಕೂಡ ಸಹಕಾರ ಮಾಡಿದಲ್ಲಿ ಏನಾದರೂ ಒಂದು ಸ್ವಚ್ಛ ನಗರವನ್ನು ಮಾಡಲಿಕ್ಕೆ ನಾನು ಕೂಡ ಸಾಧ್ಯ.
ಹ್ಮ್
ಹಾಗಾಗಿ ನೀವು ಹೇಳಿದ್ರಲ್ಲ, ಅದನ್ನು ನಾನು ಸ್ಪಾಟ್ ವಿಸಿಟ್ ಮಾಡ್ಕೊಂಡು ಬಂದು ನೋಡಿದ್ದೀನಿ, ಕ್ಲೀನ್ ಮಾಡೋಕ್ಕೂ ಹೇಳಿದ್ದೀನಿ, ಕ್ಲೀನ್ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಒಂದು ಮುಖ್ಯಮಂತ್ರಿಗಳು ಬರ್ತಾರೆ, ಕಳೆದ ವರ್ಷ ಅಂದರೆ ಆಗಸ್ಟ್ ತಿಂಗಳಲ್ಲಿ ಬಂದಿರತಕ್ಕಂಥ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಒಂದು ಏನು ರಾಣೆಬೆನ್ನೂರಿನಿಂದ ನೇರವಾಗಿ ಹೆಗ್ಗೇರಿ ಕೆರೆಗೆ ಬಾಗಿನಕ್ಕೆ ಬರ್ತಾರೆ.
ಹ್ಞೂ
ಅಲ್ಲಿ ಬಂದಂಥ ಸಂದರ್ಭದಲ್ಲಿ ರಸ್ತೆ ಅಷ್ಟೊಂದು ಸು ಸುಸ್ಥಿರವಾಗಿರಲಿಲ್ಲ, ಅದಕ್ಕೆ ಜಲ್ಲಿಕಲ್ಲನ್ನು ಹಾಕಿ ಬಿಟ್ಟಿದ್ರು. ಇವಾಗಲೂ ಕೂಡ ಹಾಗೆ ಇದೆ. ಅಂದರೆ ಇಲ್ಲಿ ಜನರಿಗೆ ಏನು ಕಾಡ್ತಾ ಇದೆ ಅಂದರೆ ಸಿ ಎಂ ಬಂದ್ರೂ ಆಗದಿರೋ ರಸ್ತೆ ಇನ್ನು ಯಾವಾಗ ಆಗುತ್ತೆ, ಇನ್ನು ಯಾವ ಯಾರು ಬರಬೇಕು ಅನ್ನೋ ಥರದಲ್ಲಿದೆ. ಇದಕ್ಕೆ ತಮ್ಮ ಸಹಕಾರನೂ ಬೇಕಾಗತ್ತೆ, ಲೋಕೋಪಯೋಗಿ ಇದರಿಂದನೂ ಬೇಕಾಗತ್ತೆ.
ಹೌದು.
ಯಾರು ಮುಂದೆ ಬರ್ಬೇಕು ಇದಕ್ಕೆ?
ಯಾರಂದರೆ ನಾನು ನನ್ನ ಫೀಲ್ಡಲ್ಲಿ ನನ್ನ ಗಮನಕ್ಕೆ ಬಂದಿಲ್ಲ, ಇವಾಗ ಬಂದಿದೆ.
ಹ್ಮ್
ನಾನು ನನ್ನ ಪ್ರಯತ್ನ ಮಾಡ್ತೀನಿ, ಶಾಸಕರ ಜೊತೆ ಮಾತಾಡ್ತೀನಿ, ಹೆಚ್ಚಿಗೆ ಒಂದು ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಮ್
ಅನುದಾನ ಬಂದಿದ್ದೆ ಆದಲ್ಲಿ ಶಾಸಕರ ಗ್ರ್ಯಾಂಟಲ್ಲಿ ಆಗಿರ್ಬೋದು, ಅದರಲ್ಲೇ ಒಂದು ರೀತಿಲಿ ಮಾಡಿಸೋವಂಥ ವ್ಯವಸ್ಥೆ ನಾನು ಕೂಡ ಮಾಡ್ತೀನಿ.
ಒಂದಷ್ಟು ಈಗ ನೀವು ಬಂದ ನಂತರನೋ ಅಥವಾ ಮೊದಲಿನ ಅಧ್ಯಕ್ಷರಿದ್ದಾಗೋ ಅಥವಾ ಈಗಿರೋ ಶಾಸಕರಿಂದನೋ ಒಂದಷ್ಟು ರಸ್ತೆಗಳು ಮಾತ್ರ ಬ ಬದಲಾವಣೆ ಆದವು. ಅಂದರೆ ತುಂಬ ಈ ನಾವು ಸಿಂದಗಿ ಮಠದ ಒಂದಷ್ಟು ರಸ್ತೆಗಳಾಗಿರ್ಬೋದು, ಇವೆಲ್ಲ ರಸ್ತೆಗಳು ತುಂಬ ವರ್ಷದಿಂದ ಇದ್ದಿದ್ದು ಈಗ ಆಗಿದ್ದಾವೆ, ಡಾಂಬರೀಕರಣ ಆಗಿದ್ದಾವೆ, ಅವನ್ನೆಲ್ಲ ನೋಡ್ತಾ ಇದ್ದೀವಿ ನಾವು. ಈ ರೀತಿ ಎಲ್ಲೆಲ್ಲಿ ನಿಮ್ಮ ಗಮನಕ್ಕೆ ಬಂದಿದೆ ಅಂದರೆ ಎಲ್ಲ ವಾರ್ಡ್ಗಳಿಂದ ಅಂತಂದರೆ ಈಗ ಅದನ್ನು ಯಾವಾಗ ಮಾಡಿಸೋ ಪ್ಲಾನು ಅಂದರೆ ರಸ್ತೆಗಳು ಅಂತ ಬಂದಾಗ?
ಇಲ್ಲ, ರಸ್ತೆಗಳು ಈಗ ನಾನೇನು ಆಲ್ರೆಡಿ ಪೂಜೆ ಮಾಡಿದ್ದೀನಿ, ಎಲ್ಲ ಕೆಲಸಗಳು ಸ್ಟಾರ್ಟ್ ಇದಾವೆ. ಕೆಲಸ ಅಂತೂ ಸ್ಟಾರ್ಟ್ ಇದೆ, ಯಾವುದನ್ನು ನಾನು ಪೆಂಡಿಂಗ್ ನಿಲ್ಲಿಸಿಲ್ಲ, ಎಲ್ಲವೂ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಯಾವುದನ್ನು ಪೂಜೆ ಮಾಡಿದ್ದೀನಿ ಎಲ್ಲ ಕೂಡ ಇಮಿಡಿಯೇಟ್ ಕೂಡ ನಾನು ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳಿದ್ದೀನಿ ಕಾಂಟ್ರಾಕ್ಟರ್ಗೆ.
ಹ್ಞೂ
ಆಮೇಲೆ ಸ್ಟಾರ್ಟ್ ಇದಾವೆ ಎಲ್ಲ ಕಡೆ ಕೆಲಸನೂ ಸ್ಟಾರ್ಟ್ ಇದಾವೆ. ಆಮೇಲೆ ಕೊರವಾರ ಓಣಿದು ಇಲ್ಲಿ ಐತಲ್ಲ, ಅಲ್ಲೂ ಸ್ಟಾರ್ಟ್ ಮಾಡಿಸಿದ್ದೀನಿ.
ಹ್ಞೂ
ಇಲ್ಲಿ ಸುವರ್ಣ ಬ್ಯಾಂಕ್ ಎದುರುಗಡೆ ಐತೆ ಆ ರೋಡ್ ಕೂಡ ನಾನು ಸ್ಟಾರ್ಟ್ ಮಾಡಿಸಿದ್ದೀನಿ. ಎಲ್ಲವೂ ಆಲ್ಮೋಸ್ಟ್ ಎಲ್ಲವೂ ನಾನು ಸ್ಟಾರ್ಟ್ ಮಾಡಿಸಿದ್ದೀನಿ ಕೆಲಸ.
ಓಕೆ, ತಮ್ಮ ಮುಂದಿರೋ ಸವಾಲುಗಳೇನು ಮೇಡಮ್, ನಿಮ್ಮ ಯೋಜನೆಗಳೇನು, ಯೋಚನೆಗಳೇನು, ಅದ್ರ ಜೊತೆಗೆ ನಿಮ್ಗೆ ಆ ಯೋಜನೆ ಯೋಚನೆಗಳನ್ನು ಜಾರಿಗೆ ತರಬೇಕಂದ್ರೆ ಸವಾಲಿರೋದೇನು, ಏನು ಏನು ಬದಲಾವಣೆ ಮಾಡ್ಬೇಕು ಅನ್ಸಿದ್ರಿ?
ನನ್ನ ಯೋ ಮುಂದಿನ ಆಲೋಚನೆ ಏನಂದ್ರೆ, ನನ್ನ ಇರೋ ಫೀಲ್ಡಲ್ಲೇ ಕಡಿಮೆ ಕಾಲಾವಧಿಯಲ್ಲಿ ನಾನು ಒಂದು ಹೆಚ್ಚಿಗೆ ಅನುದಾನನ ಶಾಸಕರ ಜೊತೆ ಮಾತಾಡಿಕೊಂಡು ಹೆಚ್ಚಿಗೆ ಅನುದಾನ ತೊಗೊಂಬಂದು ಒಂದು ರೋಡ್ ಚೆನ್ನಾಗಿ ಎಲ್ಲ ಕಡೆ ರೋಡ್ ಆಗ್ಬೇಕು. ಫಸ್ಟ್ ಫಸ್ಟ್ ರೋಡ್ಗಳು ಮಾಡಬೇಕು.
ಹ್ಞೂ ನಮ್ಮ ಜನ ಕೇಳೋದು ಅದೇ, ಪ್ರಮುಖವಾಗಿ ರಸ್ತೆಗಳು ಬೇಕು.
ರೋಡ್ ಪ್ರಮುಖವಾಗಿ ರಸ್ತೆಗಳು ಬೇಕು haveri ಗೆ.
ಹ್ಞೂ
ಹಾಗಾಗಿ ನಾನು ಹೆಚ್ಚಿಗೆ ಒಂದು ಅನುದಾನ ಶಾಸಕರ ಜೊತೆ ಮಾತಾಡ್ಕೊಂಡು haveri ಗೆ ಒಂದು ಎಲ್ಲ ಕಡೆ ರೋಡ್ ಆಗ್ಬೇಕು, ಚೆನ್ನಾಗಿರೋ ರೋಡ್ ಆಗ್ಬೇಕು ಅನ್ನೋದು ನನ್ನ ಮುಂದೆ ದೊಡ್ಡ ಸವಾಲು ಐತಿ.
ಹ್ಞೂ
ಒಂದು ಸ್ವಚ್ಛ ಹಾಗಾದಾಗ ಮಾತ್ರ ಒಂದು ಏನೋ ಒಂದು ಸ್ವಚ್ಛ ನಗರವನ್ನು ಮಾಡಲಿಕ್ಕೆ ಸಾಧ್ಯ.
ಹ್ಞೂ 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 ರಸ್ತೆ ಮೊದಲ ಆದ್ಯತೆ ಕೊಡ್ತಾ ಇದ್ರಿ.
ಮೊದಲ ಆದ್ಯತೆ. ಮುಂದಿನ ಸವಾಲುಗಳು.
ನೀರಿಂದು ಈಗ ಹೇಳಿದ್ರಿ, ಎರಡು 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 ತಿಂಗಳಂತೂ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ. ಎರಡು ತಿಂಗಳ ನಂತರ ಸಮಸ್ಯೆ ಬಂದರೂ ಅದನ್ನು ತತ್ಕ್ಷಣಕ್ಕೆ ಬಗೆಹರಿಸ್ತೀರಿ.
ನೀರಿನ ಸಮಸ್ಯೆ ಇಲ್ಲ. ಹೌದು ಹೌದು, ಮಾಡ್ತೀವಿ ಮಾಡ್ತೀವಿ.
ಈಗ ಈಗ ಸದ್ಯಕ್ಕೆ ನೀರಿನ ಎಲ್ಲ ಯಾವ ವಾರ್ಡಲ್ಲೂ ಸಮಸ್ಯೆ ಇಲ್ಲ ಮೇಡಮ್?
ಎಲ್ಲಿ ಸಮಸ್ಯೆ ಇಲ್ಲ, ಇಲ್ಲ ಇಲ್ಲ, ಎಲ್ಲಿ ಸಮಸ್ಯೆ ಇಲ್ಲ.
ಕೆಲವೊಂದು ವಾರ್ಡಲ್ಲಿ ಈಗ ನಮ್ಮ ಗಮನಕ್ಕೆ ಬಂದಿದೆ, ಎಂಟು ಎಂಟರಿಂದ ಒಂಬತ್ತು ದಿನಕ್ಕೂ ನೀರು ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಒಂದನೇ ವಾರ್ಡೇ ಹತ್ತು ದಿನಕ್ಕೆ ಒಂದ್ಸರಿ ನೀರು ಬಿಡ್ತಾರೆ.
ಏನಾಗುತ್ತೆ ಅಂದರೆ ಜನ ಕೂಡ ನೀರು ಬಿಟ್ಟಾಗ ಅದು ತಮ್ಗೆ ಎಷ್ಟು ಬೇಕೋ ಅಷ್ಟು ಇವ್ರು ಯೂಸ್ ಆದಮೇಲೆ ಕ್ಯಾಪ್ಗಳನ್ನು ಹಾಕೋದಿಲ್ಲ, ಹಾಗೆ ಹರಿಯೋಕೆ ಬಿಟ್ಬಿಡ್ತಾರೆ ನೀರು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಕಷ್ಟು ಆದಮೇಲೆ ಮಿತವಾಗಿ ಬಳಸಿದ ಮೇಲೆ ಕ್ಯಾಪ್ಗಳನ್ನು ಹಾಕಬೇಕು. ಜನ ಕೂಡ ಅದನ್ನು ಮಾಡ್ತಾ ಇಲ್ಲ. ಕೆಲವೊಂದು ಕಡೆ ನೀರು ಪೋಲಾಗ್ತಾ ಇದೆ.
ಉಳಿತಾಯ ಮಾಡಬೇಕು. ಹ್ಞೂ
ಜನರು ಕೂಡ ಸಹಕಾರ ಮಾಡಬೇಕು, ಕ್ಯಾಪ್ಗಳನ್ನು ಹಾಕ್ತಾ ಇರಬೇಕು ಅವಾಗ ಅವಾಗ.
ಹ್ಞೂ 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 ಸಾರ್ವಜನಿಕರಿಗೆ ಅಂತೇಳಿ ಈ ಈ ಇವನ್ನೆಲ್ಲ ನೋಡಿದಾಗ ನೀವು ಸಾರ್ವಜನಿಕರಿಗೆ ಇವತ್ತು ಕೂಡ ಒಂದು ಸಾರ್ವಜನಿಕರ ಜೊತೆ ಒಂದು ಸಭೆ ಮಾಡಿ ಬಂದ್ರಿ, ಅದನ್ನು ನೋಡಿದ್ವಿ ನಾವು. ಬಟ್ ಬಹಿರಂಗ ಸಭೆಗಳನ್ನು ಮಾಡೋದ್ರಿಂದ ಏನೋ ಸಮಸ್ಯೆ ಇದೆ ಅಥವಾ ಮಾಡಬಹುದಾ ಮುಂದಿನ ದಿನಗಳಲ್ಲಿ ತಾವು? ಅಂದರೆ ಸಾರ್ವಜನಿಕರಿಗೋಸ್ಕರನೇ ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಮಾತಾಡ್ತಾರೆ, ಅದು ಎಲ್ಲರಿಗೂ ಸಾಧ್ಯ ಆಗದೇ ಇರ್ಬೋದು. ತಮ್ಮಿಂದ ಅದು ಹೊಸ ಪರ್ವ ಅನ್ನೋ ಥರದಲ್ಲಿ ಅಥವಾ ಹೊಸ ಯೋಜನೆ ಅನ್ನೋ ಥರದಲ್ಲಿ ಜನರ ಬಳಿ ಜನರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡಿ ಆ ಥರದ್ದು ಏನೇ ಸಮಸ್ಯೆ ಇದ್ರೂ ನೇರವಾಗಿ ಹೇಳಿ ಅನ್ನೋ ಥರದಲ್ಲಿ ಆ ಥರದ್ದು ಏನಾದ್ರು ಮಾಡ್ಕೋಬೋದಾ?
ನೇರವಾಗಿ ಹೇಳಲಿ ಹೇಳಿ ಹೇಳ ಹೇಳಕ್ಕೇನು ಸಮಸ್ಯೆ ಇಲ್ಲ. ಜನ ಸಾರ್ವಜನಿಕರ ಪಾಪ ತೊಂದರೆಗಳನ್ನ ಹೇಳಲಿಕ್ಕೇನೆ ಪಾಪ ಅವ್ರು ಯಾರ ಹತ್ರ ಹೇಳ್ಕೋಬೇಕು ಸರ್? ನಗರಸಭೆಗೆ ಬಂದು ಹೇಳ್ಕೋಬೇಕಲ್ವಾ?
ಹ್ಞೂ
ಹೇಳಿ ನೋಡೋಣ, ಬಗೆಹರಿಸುವಂಥ ನಮ್ಮ ಇದ್ರಲ್ಲಿ ಬಗೆಹರಿಸ್ಕೊಡೋಣ.
ಹ್ಞೂ
ಇಲ್ಲಪ್ಪ ಆಗಲ್ಲ ಅಂದ್ರೆ ಮುಂದಿನ ಇದರಲ್ಲಿ ಯಾವ್ದಾರು ಅನುದಾನ ಬಂದಲ್ಲಿ ಬಗೆಹರಿಸ್ಕೊಡ್ತೀವಿ ಅಂತ ಹೇಳೋದು.
ಅಲ್ಲ, ರೈಟ್. ಸಾರ್ವಜನಿಕರಿಗೋಸ್ಕರ ಏನಾದರೂ ಈ ಥರದ ಕಾರ್ಯಕ್ರಮ ಮಾಡೋ ಥರದಲ್ಲಿ ಏನೋ ತಿಂಗಳಿಗೊಂದು ಎರಡು ತಿಂಗಳಿಗೊಂದು ಈ ಥರ ಏನಾದರೂ ಮಾಡೋ ಪ್ಲಾನ್ ಇದೆಯಾ? ಅಥವಾ ಮುಂದಿನ ತಿಂಗಳಲ್ಲಿ ಅದು ನಿರೀಕ್ಷೆ ಮಾಡ್ಬೋದಾ? ಅಥವಾ ತಾವೇ ವಿಸಿಟ್ ಕೊಡ್ತಾರಂದ್ರೆ ಅಲ್ಲೇ ಬಗೆಹರಿಸೋ ಪ್ಲಾನ್ ಇದೆಯಾ?
ನಾವೇ ಅಲ್ಲ, ನಾವು ಯಾವಾಗಾದ್ರೂ ವಾರ್ಡಿಗೆ ಹೋಗಿರ್ತೀವಲ್ಲ, ವಾರ್ಡಿಗೆ ಹೋದಲ್ಲಿ ಅವ್ರದೇ ಸಮಸ್ಯೆ ಇದ್ರೆ ನನ್ನ ಹತ್ರ ನೇರವಾಗಿ ಮಾತಾಡ್ಕೊಳ್ಳಿ.
ಹ್ಞೂ
ಜನ ಸಮಸ್ಯೆ ಮಹಿಳೆಯರೇ ಆಗಿರಲಿ ನನ್ನ ಹತ್ರ ನೇರವಾಗಿ ಹೇಳ್ಕೊಳ್ಳಿ. ಏನೋ ಸಮಸ್ಯೆ ಇದ್ದರೆ ನಾನು ಹೇಳ್ಕೊಂಡ್ರೆ ನಾನು ಏನಾದ್ರು ಬಗೆಹರಿಸುವಂಥ ನಿಟ್ಟಲ್ಲಿ ಪ್ರಯತ್ನ ಮಾಡ್ತೀನಿ.
ವಾರ್ಡಿಗೆ ಸಂಬಂಧಪಟ್ಟಂಗೆ ಏನೇ ಇದ್ರೂ ಈ ನಿಮ್ಮ ನಿಮ್ಮ ಒಂದು ಸಾರ್ವಜನಿಕರಿಗೆ ಒಂದು ನಂಬರ್ ಅಂತೂ ಇದೆ, ಅದರಲ್ಲಿ ಏನೇ ಕರೆ ಮಾಡಿದ್ರು ತಮಗೆ ಬಂದಿರುತ್ತೆ, ಅದಕ್ಕೆಲ್ಲ ನಿಭಾಯಿಸ್ತಾ ಇದ್ದೀರಿ, ಬಗೆಹರಿಸ್ತಾ ಇದ್ದೀರಿ.
ಹೌದು. ಹ್ಞೂ ಹೌದು.
ಓಕೆ, ಒಂದು ಇನ್ನೊಂದು ಪ್ರಮುಖ ವಾಹನ ಚಾಲಕರಿಗೆ, ವಾಹನ ಚಾಲಕರದು ಒಂದು ನಮಗೆ ಒಂದು ಮೊನ್ನೆ ಕರೆ ಬಂದಿತ್ತು.
ಹ್ಞೂ
ಅಂದರೆ ನಿಮ್ಮ ಸಂದರ್ಶನ ನೋಡಿ ಒಂದು ಕರೆ ಬಂದಿತ್ತು ನಮಗೆ. ನಾವು ಒಂದು ಎರಡು ಮೂರು ವರ್ಷದಿಂದ ಒಂದು ಅರ್ಜಿ ಕೊಡ್ತಾ ಇದ್ದೀವಿ. ನಮಗೊಂದು ಬೇರೆ ಬೇರೆ ತಾಲೂಕಲ್ಲೆಲ್ಲ ಟ್ಯಾಕ್ಸಿ ಚಾಲಕರಿಗೆ ಒಂದು ಸ್ಟ್ಯಾಂಡ್ ಅಂತ ಇದೆ, ಮೇಲ್ಛಾವಣಿ ಇದೆ, ನಮಗೆ ಮಳೆಗಾಲದಲ್ಲಿ ಆಗಿರ್ಬೋದು ಎಲ್ಲವಕ್ಕೂ ಅನಾನುಕೂಲ ಇದೆ, ಅದನ್ನು ಮಾಡಿಸ್ಕೊಡ್ಬೇಕು ಅನ್ನೋ ಇದು ಇದೆ ಅನ್ನೋದನ್ನು ನಿಮ್ಮ ಮುಂದಿನ ಥರ ಗಮನಕ್ಕೆ ಕೇಳಿದ್ರು. ನಮ್ಮ ತಾಲೂಕಲ್ಲಿ ಯಾಕಿಲ್ಲ ಅಂತ ನನ್ನ ಪ್ರಶ್ನೆ, ಅಥವಾ ಅರ್ಜಿ ಕೊಟ್ಟರು ಯಾಕೆ ಅದನ್ನು ಮಾಡೋಕ್ಕಾಗ್ತಿಲ್ಲ?
ಇಲ್ಲ, ಆ ಥರ ಏನಿಲ್ಲ. ಟ್ಯಾಕ್ಸಿ ಚಾಲಕರು ಹೇಳಿದ್ದು ನಮ್ಗೆ ನಮ್ಮ ಗಮನದಲ್ಲಿ ಐತಿ, ಇಲ್ಲ ಅಂತಲ್ಲ. ಅವ್ರಿಗೆ ಒಂದು ವ್ಯವಸ್ಥೆ ಆದಂಥ ಜಾಗ ನೋಡ್ಕೊಂಡಿದ್ದೀವಿ, ಅಲ್ಲಿ ನೋಡಿ ಮಾಡಿಕೊಡುವಂಥ ಪ್ರಯತ್ನ ನನ್ನ ಅವಧಿಲಿ ನಾನು ಮಾಡ್ತೀನಿ, ಖಂಡಿತ ಮಾಡಿ.
ಹ್ಞೂ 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 ಅಂದರೆ ಇವು ಟ್ಯಾಕ್ಸಿ ಅಂದರೆ ಈ ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲಿರ್ತಕ್ಕಂಥದ್ದು ಅಲ್ಲಿದೊಂದು.
ಕಾರ್ ಚ ಹ್ಞೂ ಆಮೇಲೆ ಇಲ್ಲೊಂದು ಪಿ ಡಬ್ಲ್ಯೂ ಡಿ ಕ್ವಾರ್ಟರ್ಸ್ ಹತ್ರ ಇದೆಯಲ್ಲ, ಅಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಕಾರ್ ಚಾಲಕರಿಗೆ.
ಹ್ಞೂ
ಮೇಲಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕೂಡ ಒಂದೊಂದು ಝೋನ್ ಟೈಪ್ ಮಾಡಿ, ರಾಣೆಬೆನ್ನೂರು ಮಾದರಿ ಮಾಡಿದಾರಲ್ಲ ಸ ಝೋನ್ ಟೈಪ್ ಬೀದಿ ಬದಿ ವ್ಯಾಪಾರಸ್ಥರಿಗೆ, ಆ ರೀತಿ ಮಾಡಲಿಕ್ಕೂ ಕೂಡ ನಾವು ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಆದಷ್ಟು ಬೇಗ ಕೂಡ ನಾವು ಇದನ್ನು ಸ್ಕೀಮನ್ನು ತೊಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಹದಿನೇಳನೇ ತಾರೀಕು ಕೂಡ ಮೀಟಿಂಗ್ ಇದೆ ಅದರದ್ದೇ.
ಓ, ಅದ್ರ ಬಗ್ಗೆನೇ ಒಂದು ನಿಮ್ಮ ಮೀಟಿಂಗ್ ಇದೆ.
ಹಾಂ, C vendors T V C T V C ಅದೊಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ ಹದಿನೇಳು ತಾರೀಕಿಗೆ.
ಹ್ಞೂ
ಆ ಮೀಟಿಂಗಲ್ಲಿ ಮಾತಾಡಿಕೊಂಡು ಫೈನಲ್ ಮಾಡಿ ಅದೊಂದು ಸ್ಕೀಮನ್ನು ನಾವು ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ದಯವಿಟ್ಟು ನಿಮ್ಮ ಮೂಲಕ ಈ ನಿಮ್ಮ ಪೀರಿಯಡ್ನಲ್ಲಿ ಅವ್ರಿಗೊಂದು ಆದರೆ ಒಂದು ಅನುಕೂಲ ಆಗುತ್ತೆ. ಇನ್ನು ಈ ಸಿ ಸಿ ಕ್ಯಾಮ್ರಾ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈಗ ರಾತ್ರಿ ರಾತ್ರಿ ಹೋಗ್ಲಿ, ಈಗ ಹಗಲು ಹೊತ್ತಿನಲ್ಲೇ ದರೋಡೆ ನಡೀತಾ ಇದೆ, ಕಳ್ತನಗಳಾಗ್ತಾ ಇದೆ, ಮನೆ ಮುಂದೆ ಇಟ್ಟಿರ್ತಕ್ಕಂಥ ಬೈಕ್ಗಳೆಲ್ಲ ಹೋಗ್ತಾ ಇದೆ. ಇದಕ್ಕೆ ಸಿ ಸಿ ಕ್ಯಾಮ್ರಾ ಕಣ್ಗಾವಲು ಇದ್ದರೆ ಒಂದು ಅನುಕೂಲ ಆಗುತ್ತೆ. ಎಲ್ಲೆಲ್ಲಿ ಇದೆಯೋ ಅದು ಈಗ ಕೆಲವೊಂದು ಹತ್ರ ಕೆಲಸ ಮಾಡ್ತಾ ಇಲ್ಲ, ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು, ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೋತಾ ಇದ್ದೀರಿ?
ಅದ್ರ ಬಗ್ಗೆ ನಾವು ಒಂದ್ಸರಿ ಹಿಂದೆ ಹೋಗಿ ಎಸ್ ಪಿ ಸರ್ಗೆ ಹೋಗಿ ವಿಸಿಟ್ ಮಾಡಿ ಹೇಳಿ ಬಂದಿದ್ದೀವಿ ಮೀಟಾಗಿ.
ಹ್ಞೂ
ಸರ್, ಸಿ ಸಿ ಕ್ಯಾಮ್ರಾ ಎಲ್ಲೆಲ್ಲಿ ವರ್ಕ್ ಆಗ್ತಿಲ್ಲ ಸ್ವಲ್ಪ ನೋಡಿ, ಜನದಟ್ಟಣೆ ಇದ್ದಲ್ಲಿ ತುಂಬ ಕಳ್ಳತನ ಅವು ಇವು ಆಗ್ತಿದಾವೆ ಸರ್, ನೋಡಿರಿ ಅಂತ ಹೇಳಿದ್ವಿ ಕೂಡ.
ಹ್ಞೂ ಹ್ಞೂ.
ಅವರು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ.